ನಮ್ಮ ಹೆಮ್ಮೆಯ ಸವದತ್ತಿ ಕೋಟೆ ಇಂದು ನಾನೂರು ವರ್ಷಗಳ ಇತಿಹಾಸ ಕೋಟೆಯಾಗಿದೆ. ಆದರೆ ಇದರ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಅದರಲ್ಲಿ ಇರೋ ದುಷ್ಟ ಸ್ಥಿತಿಗಳು ಸ್ಮೋಕರ್ಗಳಿಗೆ ಸ್ಮೋಕ್ ಮಾಡೋಕೆ ಅಡ್ಡ ಆಗಿದೆ. ಮದ್ಯಪಾನ ಮಾಡೋ ಜನರಿಗೆ ಕುಡಿಯೋಕೆ ಸ್ಥಳ ಆಗಿದೆ. ಅಲ್ಲಿ ಊಟ ಮಾಡಿ ಅಲ್ಲೇ ಎಲ್ಲ ಪ್ಲಾಸ್ಟಿಕ್ಗಳನ್ನ ಒಗೆದು ಹೋಗ್ತಾರೆ ಮತ್ತು ಅಲ್ಲಿ ಬರೋ ಪ್ರೇಮಿಗಳು ಅಲ್ಲಿ ಬಂದು ಅಸಭ್ಯವಾಗಿ ನಡೆದುಕೊಳ್ಳುವುದು ಇವೆಲ್ಲ ನಡೀತಿದೆ. ಇದಕ್ಕೆಲ್ಲ ನಾಗರಿಕರು, ಅಧಿಕಾರಿಗಳು, ಸರ್ಕಾರದ ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿಯಾಗಿದೆ. ಪರಸಗಡ ಸವದತ್ತಿಯ ಶ್ರೀ ಶಿರಸಂಗಿ ಲಿಂಗರಾಜ ಹಾಗೂ ಸವದತ್ತಿಯ ಕೋಟೆ ಶ್ರೀ ಕಾಡಸಿದ್ದೇಶ್ವರನ ಸ್ಥಾನ ಸವದತ್ತಿಯ ಪ್ರವಾಸಿಗರ ತಾಣವಾಗಬೇಕಿದ್ದ ಕೋಟೆ ಇಂದು ಯಾವುದೇ ಸರಿಯಾದ ನಿರ್ವಹಣೆ ಇಲ್ಲದೆ ದುಸ್ಥಿತಿಯಲ್ಲಿದೆ. ಕೋಟೆಯ ಅಭಿವೃದ್ಧಿಗಾಗಿ ಸಮಾಜದ ಯುವಕರಾದ ಅನಿಲ್ ಮಡಿವಾಳರ ಹಾಗೂ ಸವದತ್ತಿ ಯುವಕರು ಧ್ವನಿ ಎತ್ತಿದ್ದಾರೆ. ವರದಿ ಅಸ್ಲಾಂ ನಿಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.